ಹುಚ್ಚು ನಾಯಿಯೊಂದು ಎಂಟು ಮಂದಿಗೆ ಕಚ್ಚಿ ಗಾಯಗೊಳಿಸಿರುವ ಘಟನೆ ಉಡುಪಿ ನಗರದಲ್ಲಿ ನಡೆದಿದೆ. ನಾಯಿಯು ರಸ್ತೆಯಲ್ಲಿ ಹೋಗುವಾಗ ಎದುರಿಗೆ ಸಿಕ್ಕಿದವರೆಲ್ಲರಿಗೂ ಕಚ್ಚಿಕೊಂಡು ಹೋಗಿದೆ ಎನ್ನಲಾಗಿದೆ. ಕೆಲವರ ಕಾಲಿನ ಮಾಂಸ ಕೂಡ ಕಚ್ಚಿ ತಿಂದಿದೆ ಎಂದು ತಿಳಿದು ಬಂದಿದೆ. ಗಾಯಗೊಂಡ ಎಲ್ಲರೂ ಉಡುಪಿ ಜಿಲ್ಲಾಸ್ಪತ್ರೆಗೆ ತೆರಳಿ ಹೊರ ರೋಗಿಗಳಾಗಿ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದಾರೆ. ಸ್ಥಳೀಯವಲ್ಲದ ಎಲ್ಲಿಂದಲೋ ಬಂದ ಈ ನಾಯಿಗೆ ಹುಚ್ಚು ಹಿಡಿದಿರುವುದನ್ನು ಸ್ಥಳೀಯರು ಗಮನಿಸಿ ಗಮನಿಸಿದ್ರು. ಬಳಿಕ ನಾಯಿಯು ತೀರಾ ಸುಸ್ತಾಗಿ ಉಡುಪಿಯ ನಾರ್ತ್ ಶಾಲೆಯ ಆವರಣದಲ್ಲಿ ಬಂದು ಬಿದ್ದಿರುವುದನ್ನು ಸಾರ್ವಜನಿಕರು ಗುರುತಿಸಿ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಅವರಿಗೆ ತಿಳಿಸಿದ್ದಾರೆ. ನಿತ್ಯಾನಂದ ಒಳಕಾಡು ತಕ್ಷಣ ನಗರಸಭೆ ಪೌರಾಯುಕ್ತ ರಾಯಪ್ಪ ಹಾಗೂ ಪ್ರಾಣಿ ದಯಾ ಸಂಘದವರಿಗೆ ಮಾಹಿತಿಯನ್ನ ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ಪೌರಾಯುಕ್ತರು ಹಾಗೂ ಪ್ರಾಣಿ ದಯಾ ಸಂಘದ ಮಂಜುಳಾ ಹಾಗೂ ಪೃಥ್ವಿ ಪರಿಶೀಲನೆಯನ್ನ ನಡೆಸಿದ್ರು. ಬಳಿಕ ಪಶುವೈದ್ಯರನ್ನ ಕರೆಸಿ ನಾಯಿಗೆ ಚುಚ್ಚುಮದ್ದನ್ನ ನೀಡಲಾಯಿತು.
ರಡ್ಡ್ ಜನ ಪೋದಾರ್ ಮಾರ್ರೆ.
ಏನುತ್ತೆ ಸೈಕಲ್ ಬಸ್ ಒಂದು ಒಂದು ಸಂಸ್ಕೃತ ಕಾಲೇಜಲ್ಲಿ ಮಿತ್ತು ಬರ್ನಾನೆ ಬಡ್ಕ ಬಸ್ ಪಸೆಡ್ನಿ ನಾಯಿ ಬಸ್ ಬಿತ್ತು ಬಿತ್ತದ ನಾಯಿ ಎನ್ನ ಮಾಸವನ್ನು ತಿನ್ನೊಂದುಂಡು. ಹಾಂ, ಏನಾಲ್ಬೋಡು ಪ್ರತಿ ದಾನಲ್ಲಿ ಬರೀ ಅಜೆಂಡ ಒಂಜಿ ನಿತ್ಯರು ಪೋಂಡು ಸಾರ್ದಾಗ ಪೂರ ಪೂರ್ತಿ ಅಲ್ಲೊಂಜಿ ಆತ ನಿತ್ಯರು ಉಂಡು ರಸ್ತೆ ಏನು ದಸ.
ಕೋಟೇಶ್ವರದಿಂದ ಬಂದದ್ದು. ನಾನು ಉಡುಪಿಯಲ್ಲಿ ಸರ್ವಿಸ್ ಬಸ್ ಸ್ಟ್ಯಾಂಡಿಗೆ ಅಲ್ಲಿ ನಡ್ಕೊಂಡು ಹೋಗುವಾಗ ನನಗೆ ಒಂದು ಹುಚ್ಚು ನಾಯಿ ಕಚ್ಚಿದೆ. ಸುಮಾರು ಜನಕ್ಕೆ ಕಚ್ಚಿದ ನಾಯಿ ನನಗೆ ಸಹ ಕಚ್ಚಿತ್ತು. ಅದೀಗ ಇಂಜೆಕ್ಷನಿಗೆ ನಾನು ಅಜ್ಜರಕಾಡು.